ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತು North Indian ಪಲಾವ್ ಹೆಂಗೆ ಮಾಡೋದು ನೋಡೋಣ ಬರ್ರಿ. ನಾ ಇಲ್ಲಿ ಒಂದು ಪಾತ್ರೆದೊಳಗೆ ಅಕ್ಕಿ ಹಾಕೊಂಡು ನೀರು ಮತ್ತು ಸ್ವಲ್ಪ ಪಲಾವ್ ಎಲೆ, ಸ್ವಲ್ಪ ಮಸಾಲೆ ಐಟಮ್ ಹಾಕ್ಕೊಂಡು ಸ್ವಲ್ಪ ನಾನು ಇಲ್ಲಿ ಎಣ್ಣೆ ಹಾಕ್ಕೊಳತ್ತೀನಿ. ನೀವು ಬೇಕಾದ್ರೆ ತುಪ್ಪ ಹಾಕೋಬೋದು. ಹಾಕ್ಕೊಂಡು ರೈಸ್ ಮಾಡಿ ಇಟ್ಕೋತೀನಿ. ಹಂಗೆ ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ತೀನಿ. ಈಗ ಒಂದು ಜಾರಿಗೆ ನಾನು ಟೊಮೆಟೊ ಹಾಕೋತೀನಿ. ಟೊಮೆಟೊ, ಮೆಣಸಿನ್ಕಾಯಿ, ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಹಾಗೆ ಕರಿಮೆಣಸು, ಚಕ್ಕೆ, ಲವಂಗ, ಕೊತ್ತಂಬರಿ, ಪುದೀನ, ಮಸಾಲೆ ಐಟಮ್ಸ್ ಎಲ್ಲ ಆ್ಯಡ್ ಮಾಡ್ಕೋತೀನಿ. ನೋಡಿರಿ, ನಾನು ಇಲ್ಲಿ ಇಬ್ಬರು ಜನಕ್ಕಾಗುವಷ್ಟು ಪಲಾವ್ ಮಾಡತ್ತೀನಿ. ನೀವು ಯಾವ ಕ್ವಾಂಟಿಟಿ ಮಾಡ್ತಿರಲ್ಲ ಅಷ್ಟ್ರ ಮೇಲೆ ಮಸಾಲೆ ತೊಗೋರಿ. ಈಗ ನಾ ಇದನ್ನು ಪೇಸ್ಟ್ ಮಾಡ್ಕೊಂಡು ಬಂದೆ. ಈ ರೀತಿ ಆಗೈತೆ ನೋಡಿರಿ. ಇಷ್ಟು ಬಂದ್ರೆ ಸಾಕು. ಈಗ ಒಂದು ಕಡಾಯಿಗೆ ನಾನು ಎಣ್ಣೆ ಹಾಕ್ಕೊಂಡೆ. ನೀವು ತುಪ್ಪ ಬೇಕಾದರೂ ಹಾಕೋಬೋದು. ಅದಕ್ಕೆ ನಾನು ಸ್ವಲ್ಪ ಇಲ್ಲಿ ಗೋಡಂಬಿ ಫ್ರೈ ಮಾಡ್ಕೋತೀನಿ. ಮಾಡ್ಕೊಂಡು ಡೈರೆಕ್ಟ್ ಈರುಳ್ಳಿ ಹಾಕ್ಕೋತೀನಿ. ಆಮೇಲೆ ಕಟ್ ಮಾಡಿ ತೊಳೆದಿಟ್ಟು ಅಂಥ ವೆಜಿಟೇಬಲ್ಸ್ನು ಆ್ಯಡ್ ಮಾಡ್ತೀನಿ. ನಿಮ್ಮ ಕಡೆ ಯಾವ ವೆಜಿಟೇಬಲ್ಸ್ ಅದಾವಲ್ಲ ಅವನ್ನ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಗಜ್ರಿ ಮತ್ತು ಆಲೂಗಡ್ಡೆ ಮತ್ತು ಬೀನ್ಸ್ನ ಆ್ಯಡ್ ಮಾಡ್ತಿದ್ದೀನಿ. ಹಾಗೆ ವಟಾಣಿನೂ ಆ್ಯಡ್ ಮಾಡ್ತೀನಿ. ಮಾಡಿ ಅವನ್ನ ಸ್ವಲ್ಪ ಫ್ರೈ ಮಾಡ್ಕೋತೀನಿ. ನೀವು ಬೇಕಾದ್ರೆ ಇವನ್ನ ಬಾಯ್ಲ್ ಮಾಡಿ ಇಟ್ಕೊಂಡು ನೀವು ಬೇಯಿಸ್ಕೋಬೋದು. ನಾ ಇಲ್ಲಿ ಡೈರೆಕ್ಟಾಗಿ ಹಾಕ್ಕೊಳತ್ತೀನಿ. ಹಾಗಾಗಿ 2ರಿಂದ 3 ನಿಮಿಷ ನಾನು ಫ್ರೈ ಮಾಡ್ಕೋಬೇಕಾಗ್ತೈತಿ. 3 ನಿಮಿಷ ಫ್ರೈ ಆದಮೇಲೆ ಇದಕ್ಕೆ ನಾನು ದೊಡ್ಡ ಮೆಣಸಿನ್ಕಾಯಿ ಹಾಗೆ ಕ್ಯಾಬೇಜ್ನ ಆ್ಯಡ್ ಮಾಡ್ತೀನಿ. ಇವನು ಇಷ್ಟು ಹಾಕ್ಕೊಂಡು ನಾನು ಚಂದಗೆ ಫ್ರೈ ಮಾಡ್ಕೋತೀನಿ. ಇದನ್ನು ಫ್ರೈ ಮಾಡ್ಕೊಂಡು 2 ನಿಮಿಷ ನಾನು ಇದನ್ನು ಮುಚ್ಚಳದಿಂದ ಮುಚ್ಚಿ ಸ್ವಲ್ಪ ಬೇಯಿಸ್ಕೋತೀನಿ. ಈಗ 2 ನಿಮಿಷ ಆಗಿಂದ ನೋಡಿರಿ, ಈ ರೀತಿ ಫ್ರೈ ಆಗೈತಿ. ಇದನ್ನ ಈಗ ಚಂದಗೆ ನಾನು ಮಿಕ್ಸ್ ಮಾಡಿಕೊಂಡು ನೋಡಿರಿ, ಇಷ್ಟು ನಾನು ಚಂದಗೆ ಫ್ರೈ ಮಾಡ್ಕೊಂಡಾಗಿಂದ ರುಬ್ಬಿರೋ ಅಂಥ ನಾನು ಪೇಸ್ಟ್ನ ಇದಕ್ಕೆ ಆ್ಯಡ್ ಮಾಡ್ತೀನಿ. ಇದನ್ನು ಸ್ವಲ್ಪ ಲೋ ಫ್ಲೇಮ್ನಾಗ ಮಾಡ್ಕೋತಾ ಇರ್ಬೇಕು. ನೋಡಿರಿ, ಈಗ ಟೊಮೆಟೊದು ಹಸಿ ವಾಸನೆ ಸ್ವಲ್ಪ ಹೋಗೋ ಮಟ್ಟ ನಾ ಇದನ್ನು ನೀಟಾಗಿ ಫ್ರೈ ಮಾಡ್ಕೋತೀನಿ. ನೋಡ್ತಿರ್ಬೋದು, ಇದಿಷ್ಟು ಫ್ರೈ ಆಗಿದ್ದು ನಾ ಸ್ವಲ್ಪ ಅಚ್ಕಾರದ ಪುಡಿ ಆ್ಯಡ್ ಮಾಡ್ತೀನಿ. ಹಂಗೆ ಸ್ವಲ್ಪ ಗರಂ ಮಸಾಲ, ಧನಿಯಾ ಪುಡಿ ಆ್ಯಡ್ ಮಾಡ್ತೀನಿ. ಆ್ಯಂಡ್ ಅರ್ಶಿಣ ಪುಡಿನೂ ಆ್ಯಡ್ ಮಾಡ್ತೀನಿ. ನಿಮಗೆ ಸ್ವಲ್ಪ ಖಾರ ಜಾಸ್ತಿ ಇತ್ತಂದ್ರೆ ನೀವು ಖಾರ ಜಾಸ್ತಿ ಹಾಕ್ಕೋಬೋದು. ಈ ಥರ ಲೋ ಫ್ಲೇಮ್ನಾಗ ಇಟ್ಟು ನಾನು ಫ್ರೈ ಮಾಡ್ಕೋತೀನಿ. ನೆಕ್ಸ್ಟ್ ನಾನು ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋತೀನಿ.
ಹಂಗೆ ಕೊತ್ತಂಬರಿನೂ ಪುದೀನಾನು ಎರಡನ್ನೂ ಆ್ಯಡ್ ಈಗ ಮಾಡ್ತೀನಿ. ಮೇಲ್ಗಡೆ ಸ್ವಲ್ಪ ಒಣ ದ್ರಾಕ್ಷಿನ ಆ್ಯಡ್ ಮಾಡ್ತೀನಿ. ಮಾಡಿಟ್ಕೊಂಡು ಚಂದಗೆ ಮಿಕ್ಸ್ ಮಾಡ್ಕೋತೀನಿ. ಈಗ ಇದಿಷ್ಟು ಚಂದಾಗಿ ಫ್ರೈ ಮಾಡ್ಕೊಂಡಾಗಿಂದ ನಾನು ಅನ್ನ ಹಾಕೋತೀನಿ. ನಾ ಇಲ್ಲಿ ಜೀರಾ ಅಕ್ಕಿ ತೊಗೊಂಡಿದ್ದೆ. ನೀವು ಬಾಸ್ಮತಿ ಅಕ್ಕಿನೂ ನೀವು ತೊಗೋಬೋದು, ಅದು ಚೆನ್ನಾಗಾಗತ್ತೆ. ನೋಡಿರಿ, ನಾನು ಈಗ ಎಷ್ಟು ಬೇಕಾಗತ್ತಲ್ಲ ಒಂದಿಬ್ಬರು ಜನಕ್ಕೆ ಆಗುವಷ್ಟು ನಾನು ಹಾಕ್ಕೊಳತ್ತೇನೆ ರೈಸ್ ಇದಕ್ಕೆ. ಇದನ್ನು ಹಾಕ್ಕೊಂಡು ಚಂದಗೆ ಕಲಸ್ಕೋಬೇಕು. ನೋಡಿರಿ, ನೀಟಾಗಿ ಎಲ್ಲ ಕಡೆನೂ ಒಗ್ಗರಣೆ ಹತ್ತೋ ಹಂಗೆ ಚಂದಗೆ ಮಿಕ್ಸ್ ಮಾಡ್ಕೋಬೇಕು. ನೋಡಿರಿ, ಈ ರೀತಿ ಮಿಕ್ಸ್ ಆಗಿಂದ ಇದಂತೂ ಪಲಾವ್ ಮಸ್ತ್ ಅಂದ್ರೆ ಮಸ್ತ್, ಎಲ್ಲರಿಗೂ ಇಷ್ಟ ಆಗ್ತೈತಿ. ಲಂಚ್ ಬಾಕ್ಸಿಗಂತೂ ಹೇಳಿ ಮಾಡಿಸಿದ್ದಿದು, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಇದಕ್ಕೆ ಸಾಂಬಾರು ಮತ್ತು ಮೊಸರು ಗೊಜ್ಜು ಎಲ್ಲ ಕಾಂಬಿನೇಷನ್ ಆಗ್ತೈತಿ. ಮನೆಗೆ ಯಾರಾರ ಗೆಸ್ಟ್ ಬಂದ್ರಂದ್ರೆ ಈ ರೀತಿ ಡಿಫ್ರೆಂಟಾಗಿ ಮಾಡಿಕೊಟ್ರೆ ಚೆನ್ನಾಗಿರತ್ತೆ. ಈ ರೆಸಿಪಿ ಹೆಂಗಿತ್ತಂತ ಕಮೆಂಟ್ ಮಾಡಿರಿ. ಹಂಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. Thank you.